ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ನಾನಿವತ್ತು ಮನೆಯಲ್ಲೇ ಹೇಗೆ ಬೋಟಿ ಕ್ಲೀನ್ ಮಾಡೋ ವಿಧಾನನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಜೊತೆಲಿ ಬೋಟಿ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮೊದಲನೇದಾಗಿ ನಾನಿಲ್ಲಿ ಒಂದು ಸಟ್ಟು ಬೋಟಿ ತೊಗೊಂಡಿದ್ದೀನಿ. ನಾನಿಲ್ಲಿ ಮೇಕೆದು ಬೋಟಿನ ಬಳಸ್ತಾ ಇರೋದು. ನೀವು ಬೇಕಾದರೆ ಇಲ್ಲಿ ಕುರಿ ಬೋಟಿ ಕೂಡ ಬಳಸ್ಕೊಳ್ಬೋದು. ಮೊದಲನೇದಾಗಿ ಇವಾಗ ನಾನು ಬಿಸಿನೀರನ್ನ ಹಾಕಿ ಇದನ್ನು ಜಸ್ಟ್ ಸೌಟಿಂದ ಈ ಥರ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಬೋಟಿ ತುಂಬಾ ಸ್ಮೆಲ್ ಇರುತ್ತೆ, ಹಾಗಾಗಿ ನಾವು ಇದನ್ನು ತುಂಬ ಚೆನ್ನಾಗಿ ನಾವು ಇದನ್ನು ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಇವಾಗ ಒಂದು 4-5 ನಿಮಿಷ ಆಗಿದೆ. ಇವಾಗ ಮೇಲಿಂದು ಏನಿದೆ ಇದನ್ನು ನಾವು ದೊಮ್ಮೆ ಅಂತ ಅಂತೀವಿ. ಸೊ ಇದನ್ನು ನಾನು ಸಪ್ರೇಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಂತರ ಇವಾಗ ಪುನಃ ಇಲ್ಲಿ ಏನಿತ್ತು ಇದನ್ನೆಲ್ಲ ನಾನು ಬಿಸಿನೀರಲ್ಲಿ ಇವಾಗ ಇಟ್ಟಿದ್ನಲ್ವ ನೋಡಿ, ಜಸ್ಟ್ ಕೈಯಿಂದ ನಾವು ಈ ಥರ ಪೀಲ್ ಮಾಡಬೇಕು. ಆವಾಗ ಮೇಲಿನ ಭಾಗ ಏನಿದೆ ಇದೆಲ್ಲ ನೋಡಿ ಕ್ಲೀನ್ ಆಗುತ್ತೆ. ನಾವು ಬಿಸಿನೀರಲ್ಲಿ ನಾವು ಇದನ್ನು ತೊಳಿಲೇಬೇಕಾಗುತ್ತೆ. ನಾವು ತಣ್ಣೀರಲ್ಲಿ ನಾವು ನೆನೆಸೋದ್ರಿಂದ ಈ ಥರ ಖಂಡಿತ ಬರೋದಿಲ್ಲ. ಬಿಸಿನೀರಲ್ಲಿ ತೊಳೆಯೋದ್ರಿಂದ ಬೋಟಿ ತುಂಬಾ ಕ್ಲೀನಾಗುತ್ತೆ. ಹಾಗೆಯೇ ಸಾಂಬಾರು ಕೂಡ ತುಂಬ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಬಟ್ ಇದು ತುಂಬಾ ಟೈಮ್ ತಗೊಳುತ್ತೆ ಸ್ನೇಹಿತರೆ. ಬೋಟಿ ನಾವು ತಿನ್ನೋ ತುಂಬಾ ಈಸಿ, ಬಟ್ ತುಂಬಾ ನಾವಿಲ್ಲಿ ಕ್ಲೀನಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಒಂದು ಪಾತ್ರೆಗೆ ಇವಾಗ ತೆಗೆದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬಿಸಿನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಪಾತ್ರೆಗೆ ಇವಾಗ ನಾನು ದೊಮ್ಮೆನ ಹಾಕಿ ಅದಕ್ಕೂ ಸಹ ಬಿಸಿನೀರನ್ನ ಸೇರಿಸಿ ಅದನ್ನು ಹಾಗೆ ಇಡ್ತಾ ಇದ್ದೀನಿ. ನೀವು ಕೈಯಿಂದ ಪೀಲ್ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಚಾಕುಯಿಂದನೂ ಈ ಥರ ಮಾಡಿ ಬಿಸಿನೀರಿಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ನಿಮಗೆ ಕೈನಲ್ಲೂ ಸಹ ತೋರಿಸ್ತಾ ಇದ್ದೀನಿ. ಈ ವಿಧಾನದಲ್ಲೂ ಮಾಡ್ಕೊಳ್ಳಿ. ಕೆಲವೊಂದು ಸಲ ಆಗಲಿಲ್ಲ ಅಂದರೆ ನೀವು ಚಾಕುಯಿಂದನೂ ಮಾಡ್ಕೊಳ್ಬೋದು. ಇವಾಗ ನಾನು ಬಿಸಿನೀರಿಗೆ ಹಾಕ್ಕೊಂಡಿದ್ದಾಗಿದೆ ನೋಡಿ, ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಕಿದ್ದು ಈ ಕರಳು ದೊಡ್ಡ ದೊಡ್ಡ ಸೈಜು ಹಾಗೆ ಚಿಕ್ಕ ಸೈಜ್ ಬರುತ್ತೆ. ಅದನ್ನು ಸಹ ನಾನು ಇವಾಗ ನೀರನ್ನ ಶೋಧಿಸ್ಕೊಂಡು ಇವಾಗ ಪುನಃ ನಾನಿವಾಗ ಒಂದು ಪಾತ್ರೆಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದನ್ನು ಕ್ಲೀನ್ ಮಾಡಿ ಬಿಸಿನೀರಲ್ಲಿ ಇಟ್ಕೊಂಡಿದ್ನಲ್ಲ, ಮತ್ತೆ ಪುನಃ ನಾನು ಇನ್ನೊಂದು ಸಲ ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಾಗಿದೆ. ಇದನ್ನು ನಾನಿವಾಗ ಈ ಥರ ಹಿಂಡ್ಬಿಟ್ಟು ಈಗ ಮತ್ತೆ ಪುನಃ ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ದೊಮ್ಮೆ ಅಂದರೆ ಬಿಸಿನೀರಲ್ಲಿ ನೆನೆಸಿ ಇಟ್ಕೊಂಡಿದ್ನಲ್ವ, ಅದನ್ನು ಸಹ ಹಾಕಿ ಇದನ್ನು ಜಸ್ಟ್ ಒಂದು ಸ್ವಲ್ಪ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಇದು ಸ್ವಲ್ಪ ಕ್ಲೀನ್ ಮಾಡೋದು ಈಸಿ, ಬಟ್ ಮಿಕ್ಕಿದ್ದು ನಾವು ಮಾಡೋದು ತುಂಬ ಕಷ್ಟ ಇದೆ. ನೋಡಿ, ಇದು ಸ್ವಲ್ಪ ಇದಕ್ಕೆ ಇದೆಲ್ಲ ಏನಿದೆ ಇದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ.
ಇವಾಗ ಇದನ್ನು ನಾನು ಫಸ್ಟ್ ಇವಾಗ ಅದನ್ನು ಪೀಲ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ನಲ್ವ, ಅದೇ ಪಾತ್ರೆಗೆ ಇದನ್ನು ಸುಮಾರು ನಾನು ಎರಡನ್ನೂ ಸಹ 2 ಬಾರಿ ನಾನು ಇದನ್ನು ತೊಳೆದು ಇವಾಗ ಇಟ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಇದು ಕರುಳನ್ನು ನಾನು ಅಂದರೆ ಫಸ್ಟೇ ನಾನು ತೊಳೆದು ಇಟ್ಕೊಂಡಿದ್ನಲ್ವ ನೀರಲ್ಲಿ, ಈಗ ಮತ್ತೆ ಪುನಃ ನಾನು ಆ ನೀರನ್ನ ಶೋಧಿಸ್ಬಿಟ್ಟು ಮತ್ತೆ ಇವಾಗ ಬಿಸಿನೀರನ್ನ ಹಾಕಿ ಇವಾಗ ಬಿಸಿನೀರಲ್ಲಿ ಜಸ್ಟ್ 1 ನಿಮಿಷ ನಾವು ಇದನ್ನು ಮತ್ತೆ ಬಿಡಬೇಕಾಗತ್ತೆ. ಇವಾಗ ಅಂದರೆ ತುಂಬ ಸುಡ್ತಾ ಇರುತ್ತೆ. ಜಸ್ಟ್ ನೋಡಿ ಈ ಥರ ಮಾಡಬೇಕು. ನಾನಿಲ್ಲಿ ಆಲ್ರೆಡಿ ಕಟ್ ಮಾಡಿಸ್ಕೊಂಡು ಬಂದಿರೋದ್ರಿಂದ ಈ ಥರ ಇದೆ. ನೀವು ಬೇಕಾದ್ರೆ ಕಟ್ ಮಾಡಿಸ್ಕೊಳ್ದೇನೆ ನೀವು ಡೈರೆಕ್ಟಾಗಿ ತಂದು ಬಿಸಿನೀರಲ್ಲಿ ನೀವು ಇದನ್ನು ಒಂದು 5-6 ನಿಮಿಷ ನೀವು ನೆನೆಸ್ಬಿಟ್ಟು ನೀವು ಮಾಡೋದ್ರಿಂದ ಅದು ತುಂಬಾ ಬೇಗ ಈಸಿಯಾಗಿ ಆಗುತ್ತೆ. ಈಗ ಇದನ್ನು ಸಹ ಇದನ್ನು ಕ್ಲೀನ್ ಮಾಡಿ ಶೋಧಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಮತ್ತೆ ಪುನಃ ಪಾತ್ರೆಗೆ ಹಾಕ್ಕೊಂಡು ಇವಾಗ ನೀರನ್ನ ಹಾಕಿ ನೋಡಿ, ಕೈಯಿಂದ ಎಷ್ಟಾಗುತ್ತೆ ಅಂದರೆ ಇದು ಸ್ವಲ್ಪ ಬಿಸಿನೀರೇನೇ ಇದು, ಅಂದರೆ ತುಂಬ ಸುಡ್ತಾ ಇಲ್ಲ, ಸ್ವಲ್ಪ ಮೀಡಿಯಮ್ ಆಗಿದೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕೈಯಿಂದ ಚೆನ್ನಾಗಿ ನಾವು ಇದನ್ನು ಅಂದರೆ ಈ ಥರ ಕ್ಲೀನ್ ಮಾಡಿ ಈ ಥರ ಹಿಂಡಿ ನಾವು ಇದನ್ನು ತೆಗಿಬೇಕಾಗತ್ತೆ. ಈಗ ಪುನಃ ಮತ್ತೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಕರುಳನ್ನ ನಾವು 3ರಿಂದ 4 ಬಾರಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ನಂತರ ಇವಾಗ ಎಲ್ಲನೂ ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನಾನಿಲ್ಲಿ ಬಿಸಿನೀರನ್ನ ಸೇರಿಸ್ಕೊಂಡು ಮತ್ತೆ ಪುನಃ ಇವಾಗ ಇನ್ನೊಂದು ಸಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಇವಾಗ ಬಿಸಿನೀರಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗಲೀಜು ಬಂದಿದೆ ಅಂತ ಅಂದ್ಬಿಟ್ಟು. ಈಗ ನಾನು ಇದನ್ನು ತೊಳೆದು ಇವಾಗ ನೋಡಿ ಈ ಥರ ನೀರು ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಒಂದು 4ರಿಂದ 5 ಬಾರಿ ಆದರೂ ನಾವು ಇದನ್ನು ತೊಳಿಬೇಕಾಗತ್ತೆ. ಯಾಕಂದರೆ ಬೋಟಿ ತುಂಬಾ ಸ್ಮೆಲ್ ಇರುತ್ತೆ, ಹಾಗೆಯೇ ತುಂಬಾ ನಾವು ಇದನ್ನು ಕ್ಲೀನಾಗಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಈಗ ಪುನಃ ನಾನು ಇದನ್ನು ತೊಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ನೀರು ಬೆಚ್ಚಗಿರೋ ನೀರಲ್ಲಿ ನಾನು ತೊಳಿತಾ ಇದ್ದೀನಿ. ಒಂದು 2 ಬಾರಿ ನಾವು ತುಂಬ ಬಿಸಿ ಇರೋ ನೀರಲ್ಲಿ ತೊಳಿಬೇಕಾಗತ್ತೆ. ನಂತರ ನಾವು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ತೊಳಿಬೇಕಾಗತ್ತೆ. ಇದು ಕಂಪ್ಲೀಟ್ ಇವಾಗ ರೆಡಿ ಆಗಿದೆ. ಇದು ಲಾಸ್ಟ್ ಪ್ರೊಸೀಜರ್ ಇದು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ಕುಕ್ಕರಲ್ಲಿ ಮಾಡ್ಕೊಳ್ತಾ ಇರೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ 1-2 ಟೇಬಲ್ ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ 1.5 ಈರುಳ್ಳಿನ ಸೇರಿಸ್ಕೊಳ್ತಾ ಇರೋದು ಇಲ್ಲಿ. ಹಾಗೆ ನೋಡಿ ಒಂದು ಗಡ್ಡೆ ಪೂರ್ತಿ ದೊಡ್ಡ ಸೈಜು ನಾನಿಲ್ಲಿ ಬೆಳ್ಳುಳ್ಳಿ, ಹಾಗೆ 1-2 ಇಂಚು ನಾನಿಲ್ಲಿ ಶುಂಠಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಮಿಕ್ಕಿದ್ದು ಸ್ವಲ್ಪ ನಾನಿಲ್ಲಿ ಅರ್ಧ ಈರುಳ್ಳಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 1.5 ಈರುಳ್ಳಿನ ಸೇರಿಸ್ಕೊಳ್ತಾ ಇರೋದು.
ಈಗ ಇದಕ್ಕೆ ಸ್ವಲ್ಪ ಅದೇ ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದಾಗಿದೆ. ಈಗ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು 2ರಿಂದ 3 ಕಡ್ಡಿ ನಾನಿಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಫ್ಲೇವರಿಗೆ ಇಲ್ಲಿ ಹಾಕಿ ಇದನ್ನು ಒಂದೇ ಒಂದು ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಂತರ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ನಂತರ ಈಗ ಅದೇ ಕುಕ್ಕರ್ಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನು ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಬೋಟಿನ ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ. ಹಾಗೆಯೇ ಇದಕ್ಕೂ ಸಹ ಒಂದು 1/4 ಟೀ ಸ್ಪೂನ್ ಅರಿಶಿನ ಪುಡಿ, ಹಾಗೆಯೇ ಜೊತೆಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡು ಇದು ಹಸಿ ಸ್ಮೆಲ್ ಹೋಗಬೇಕು ಅಲ್ಲಿವರೆಗೂ ಒಂದು 4 ನಿಮಿಷ ನಾವು ಇದನ್ನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಇದನ್ನು ಏನು ಮಾಡ್ತೀನಿ ಅಂದರೆ 1 ನಿಮಿಷ ನಾನು ಇದನ್ನು ಮಿಕ್ಸ್ ಮಾಡಿ ಜಸ್ಟ್ ಒಂದು 4 ನಿಮಿಷ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಇದು ತಣ್ಣಗಾಗಿದೆ. ಈಗ ನೀರು ಹಾಕ್ಕೊಳ್ದೇನೆ ನೋಡಿ ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ಒಂದು 4 ನಿಮಿಷ ಆಗಿದೆ. ಈಗ ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆನೂ ಸಹ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಒಂದು 4 ನಿಮಿಷ ಆದರೂ ನಾವು ಇದನ್ನು ಹಾಗೆ ಅಂದರೆ ಫಸ್ಟು ಮಿಕ್ಸ್ ಮಾಡಿ ಒಂದು 4 ನಿಮಿಷ ಹಾಗೆ ಬಿಡಬೇಕಾಗುತ್ತೆ. ಇದನ್ನು ಸಹ ನಾನು ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಒಂದು 4 ನಿಮಿಷ ಸಾಕು. ನಂತರ ಇವಾಗ ನಾನು ನೋಡಿ ಒಂದು ಸ್ವಲ್ಪ ನಾನೀಗ ಅದೇ ಜಾರಿಗೆನೆ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ನಾಟಿ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮನೇಲೇ ಮಾಡಿಟ್ಕೊಂಡಿರೋಂತಹ ಅಚ್ಚ ಖಾರದ ಪುಡಿ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ನೀವು ಇಲ್ಲಿ ಖಾರ ತಿನ್ನೋರು ಅಂದರೆ ಕೆಲವೊಂದು ಖಾರದ ಪುಡಿ ಡಿಪೆಂಡು, ಅದ್ರ ಮೇಲೂ ನೀವು ಇಲ್ಲಿ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ಳಿ. ಹಾಗೆಯೇ ನಾನಿಲ್ಲಿ ಮನೇಲೇ ಮಾಡಿಟ್ಕೊಂಡಿರೋಂತಹ ನಾನಿಲ್ಲಿ ನಾನ್ ವೆಜ್ ಪುಡಿನ ಒಂದು 2 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಇದನ್ನು ನಾನು ಆಲ್ರೆಡಿ ವೀಡಿಯೋನ ಹಾಕಿದ್ದೀನಿ. ನಾನು ಲಾಸ್ಟ್ ಎಂಡಿಂಗ್ ಸ್ಕ್ರೀನಲ್ಲಿ ಇದನ್ನು ಹಾಕ್ತೀನಿ. ಇವಾಗ ನೀರನ್ನ ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ಒಂದು 4 ನಿಮಿಷ ಆಗಿದೆ ನೋಡಿ. ಇವಾಗ ನೋಡಿ ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾ ಘಮ ಘಮ ಅಂತ ಬರ್ತಾ ಇದೆ ಸ್ನೇಹಿತರೆ ಸ್ಮೆಲ್ಲು, ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ತುಂಬ ಕ್ಲೀನಾಗಿ ನಾವಿಲ್ಲಿ ಬೋಟಿನ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಒಳ್ಳೆ ಪರಿಮಳ ಇದೆ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಜಸ್ಟ್ 1 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಈಗ ನೋಡಿ ನಾವು ಇವಾಗ ಜಾರಿಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇವಾಗ ಇಲ್ಲಿ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ನಾವಿದನ್ನು ನೀರು ನೀರು ಮಾಡ್ಕೊಳಕ್ಕೆ ಹೋಗಬಾರ್ದು, ಯಾಕಂದರೆ ಬೋಟಿನಲ್ಲಿ ನಾವು ಮಾಡ್ತಾ ಈಗ ಅದೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನೋಡಿ ಇಷ್ಟು ತೆಳು ಇದ್ರೆ ಸಾಕು. ನಂತರ ಇವಾಗ ನಾನಿದು ಇಕ್ಕೆ ಕರಳು ಇದನ್ನು ಸಹ ನಾನು ತೊಳೆದು ಆಲ್ರೆಡಿ ಇಟ್ಕೊಂಡಿದ್ದೆ. ಇದನ್ನು ನಾವು ಲಾಸ್ಟಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇದು ಫ್ಯಾಟ್ ಅಲ್ಲ ಇದು. ಇವಾಗ ನಾನು ಇದನ್ನು ಮುಚ್ಚಿ ಸುಮಾರು ಒಂದು 3ರಿಂದ 4 ವಿಷಿಲ್ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಬೋಟಿ ಸಾಮಾನ್ಯ ಬೇಗ ಬೇಯೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು 4 ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ ಇವಾಗ ಇದು ರೆಡಿ ಆಗಿದೆ. ಈಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನಿಮಗೆ ಕಾಣಿಸ್ತಾ ಇರ್ಬೋದು.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬೋಟಿ ಕೂಡ ಕರೆಕ್ಟಾಗಿ ಬೆಂದಿದೆ. ಇವಾಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೋಟಿ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನ ಜೊತೆ ಹಾಗೆ ಮುದ್ದೆ ಜೊತೆ ಚಪಾತಿ ಜೊತೆಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ರೆಸಿಪಿನ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.